ಚೇರ್ಮನ್ ಮುಂದೆ ಬೇಕು ಬಾ, ಚೇರ್ಮನ್ ಮುಂದೆ ಬೇಕು ಬಾ.
ಮೋಟರ್ ಖರೀದಿ ಮಾಡಕ್ ಬೇಡ, ಬಡ ಡಬ್ ಮಾಡ್ತಾರೆ.
ಚೇರ್ಮನ್ ಮುಂದೆ ಬೇಕು ಬಾ, ಚೇರ್ಮನ್ ಮುಂದೆ ಬೇಕು ಬಾ.
ಮೋಟರ್ ಖರೀದಿ ಮಾಡಕ್ ಬೇಡ, ಬಡ ಡಬ್ ಮಾಡ್ತಾರೆ.
ಅಧ್ಯಕ್ಷರ ರೆಡಿ ಆತನಿ ಬರಕೋ ಮ್ಯಾಗ.
ಇದ್ದಾಗ ಯಾರಿಗೆ ಕುಡಿಯಾಕ ನೀರು ಕಡಿಮೆ ಬೀಳಬಾರ್ದು ಅಂತ ಹೇಳ್ತೈತಿ ಒಂದ್ ಕಡೆ. ತಾಲೂಕು ಆಡಳಿತನೂ ಕೂಡ ಹೇಳ್ತೈತಿ, ನಮ್ಮ ತಾಲೂಕಿನಾಗ ನೀರು ಕಡಿಮೆ ಬೀಳುದಿಲ್ಲ, ನೀರಿನ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳ್ತೈತಿ. ಜಿಲ್ಲಾಡಳಿತ ಕೂಡ ಹೇಳ್ತೈತಿ. ತಾಲೂಕ್ ಪಂಚಾಯತಿ ಸಿ ಅವ್ರಿಗೆ ಹೇಳ್ತಾರೋ, ಎಲ್ಲೂ ಬೆಳಗಾವಿ ಜಿಲ್ಲೆದಾಗ ನೀರಿನ ಅವಶ್ಯಕತೆ ಇರಬಾರ್ದು, ನಿಮ್ಗೆ ಸಾಕಷ್ಟು ಅನುದಾನ ಕೊಡ್ತೇವೆ, ಅದನ್ನ ಖರ್ಚು ಮಾಡ್ರಿ, ನೀರು ಕೊಡುವಂಥ ವ್ಯವಸ್ಥೆ ಮಾಡ್ರಿ ಅಂತ ಹೇಳ್ತೈತಿ ಅಧಿಕಾರಿಗಳಿಗೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೋ, ಆ ಅನುದಾನ ಸರಿಯಾಗಿ ಬಳಸೋದಿಲ್ಲ ಮತ್ತು ಸರಿಯಾಗಿ ಮಂದಿಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡಾಕ್ತಿಲ್ಲ. ಇದನ್ನ ನಾವು ಖಂಡಿಸ್ತೇವಿ. ನೀವು ಇದೇ ರೀತಿ ಮುಂದೆ ಹೋದ್ರೆ ನಾವು ಮತ್ತೆ ಪಂಚಾಯತಿ ಕೀಲಿ ಹಾಕ್ಬೇಕಾಗ್ತೀವಿ. ಏನು ಇವತ್ತು ಬ್ಯಾಸಿಗೆ ಐತಿ, ಮಂದಿ ಇಲ್ಲಿ ಎಲ್ಲ ಹೆಣ್ಮಕ್ಳು ಸೇರಿದಾರೆ, ಅವ್ರಿಗೆ ನೀರು ನೀವು ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾವು ನಿಮ್ಮ ಕೀಲಿ ಹಾಕಿ ಸ್ಟ್ರೈಕ್ ಮಾಡ್ತೇವೆ, ನಿಮ್ಮ ಭ್ರಷ್ಟಾಚಾರ ವಿರುದ್ಧ ಹೋರಾಟ, ನಿರಂತರ ಹೋರಾಟ ಮಾಡ್ತೇವೆ ಅಂತ ಈ ತಮ್ಮ ವಾಹಿನಿ ಮುಖಾಂತರ ನಾವು ಸರ್ಕಾರಕ್ಕಾಗಲಿ ಇಲ್ಲಿ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ನಾವು ಒತ್ತಾಯ ಮಾಡ್ತೀವಿ. ನೀವು ಕೊಡ್ಲಿಲ್ಲ ಅಂದ್ರೆ ನಾ ಇನ್ನೊಂದು 4 ದಿವಸನಾಗ ಕೀಲಿ ಹಾಕಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಹೋರಾಟ ಮುಖಾಂತರ ನಾವು ಸರ್ಕಾರಕ್ಕಾಗಲಿ ಅಧಿಕಾರಿಗಳಾಗಲಿ ಗಮನಕ್ಕೆ ತರುವಂತ ಕೆಲಸ ಮಾಡ್ತೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ.
ಇದ್ದಾಗ ಯಾರಿಗೆ ಕುಡಿಯಾಕ ನೀರು ಕಡಿಮೆ ಬೀಳಬಾರ್ದು ಅಂತ ಹೇಳ್ತೈತಿ ಒಂದ್ ಕಡೆ. ತಾಲೂಕು ಆಡಳಿತನೂ ಕೂಡ ಹೇಳ್ತೈತಿ, ನಮ್ಮ ತಾಲೂಕಿನಾಗ ನೀರು ಕಡಿಮೆ ಬೀಳುದಿಲ್ಲ, ನೀರಿನ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳ್ತೈತಿ. ಜಿಲ್ಲಾಡಳಿತ ಕೂಡ ಹೇಳ್ತೈತಿ. ತಾಲೂಕ್ ಪಂಚಾಯತಿ ಸಿ ಅವ್ರಿಗೆ ಹೇಳ್ತಾರೋ, ಎಲ್ಲೂ ಬೆಳಗಾವಿ ಜಿಲ್ಲೆದಾಗ ನೀರಿನ ಅವಶ್ಯಕತೆ ಇರಬಾರ್ದು, ನಿಮ್ಗೆ ಸಾಕಷ್ಟು ಅನುದಾನ ಕೊಡ್ತೇವೆ, ಅದನ್ನ ಖರ್ಚು ಮಾಡ್ರಿ, ನೀರು ಕೊಡುವಂಥ ವ್ಯವಸ್ಥೆ ಮಾಡ್ರಿ ಅಂತ ಹೇಳ್ತೈತಿ ಅಧಿಕಾರಿಗಳಿಗೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೋ, ಆ ಅನುದಾನ ಸರಿಯಾಗಿ ಬಳಸೋದಿಲ್ಲ ಮತ್ತು ಸರಿಯಾಗಿ ಮಂದಿಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡಾಕ್ತಿಲ್ಲ. ಇದನ್ನ ನಾವು ಖಂಡಿಸ್ತೇವಿ. ನೀವು ಇದೇ ರೀತಿ ಮುಂದೆ ಹೋದ್ರೆ ನಾವು ಮತ್ತೆ ಪಂಚಾಯತಿ ಕೀಲಿ ಹಾಕ್ಬೇಕಾಗ್ತೀವಿ. ಏನು ಇವತ್ತು ಬ್ಯಾಸಿಗೆ ಐತಿ, ಮಂದಿ ಇಲ್ಲಿ ಎಲ್ಲ ಹೆಣ್ಮಕ್ಳು ಸೇರಿದಾರೆ, ಅವ್ರಿಗೆ ನೀರು ನೀವು ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾವು ನಿಮ್ಮ ಕೀಲಿ ಹಾಕಿ ಸ್ಟ್ರೈಕ್ ಮಾಡ್ತೇವೆ, ನಿಮ್ಮ ಭ್ರಷ್ಟಾಚಾರ ವಿರುದ್ಧ ಹೋರಾಟ, ನಿರಂತರ ಹೋರಾಟ ಮಾಡ್ತೇವೆ ಅಂತ ಈ ತಮ್ಮ ವಾಹಿನಿ ಮುಖಾಂತರ ನಾವು ಸರ್ಕಾರಕ್ಕಾಗಲಿ ಇಲ್ಲಿ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ನಾವು ಒತ್ತಾಯ ಮಾಡ್ತೀವಿ. ನೀವು ಕೊಡ್ಲಿಲ್ಲ ಅಂದ್ರೆ ನಾ ಇನ್ನೊಂದು 4 ದಿವಸನಾಗ ಕೀಲಿ ಹಾಕಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಹೋರಾಟ ಮುಖಾಂತರ ನಾವು ಸರ್ಕಾರಕ್ಕಾಗಲಿ ಅಧಿಕಾರಿಗಳಾಗಲಿ ಗಮನಕ್ಕೆ ತರುವಂತ ಕೆಲಸ ಮಾಡ್ತೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ.